ಪ್ರಧಾನಿ ಮೋದಿ ಮತ್ತು BJP ಸಂಸದ ಅನುರಾಗ್ ಠಾಕೂರ್ ಲೋಕಸಭೆಯಲ್ಲಿ ತಪ್ಪು ಮತ್ತು ಸುಳ್ಳು ಮಾಹಿತಿಯನ್ನು ನೀಡಿದ್ದಾರೆ ಅಂತ Congress ಆರೋಪಿಸಿದೆ. ಈ ಸಂಬಂಧ ಸ್ಪೀಕರ್ ಓಂ ಬಿರ್ಲಾಗೆ Congress ನಾಯಕರು ದೂರು ನೀಡಿ ಕ್ರಮ ಕೈಗೊಳ್ಳುವಂತೆ ಮನವಿಯನ್ನ ಮಾಡಿದ್ದಾರೆ. ಸ್ಪೀಕರ್ ಅವರಿಗೆ Congress ನಾಯಕ ಮಣಿಕಂ ಠಾಕೂರ್ ಪತ್ರವನ್ನ ಬರೆದು ಪ್ರೊವಿಷನ್ಸ್ ಆಫ್ ಡೈರೆಕ್ಷನ್ ಕಾಯ್ದೆ ಒನ್ ಫಿಫ್ಟೀನ್ ಒನ್ ಅಡಿಯಲ್ಲಿ ಮೋದಿ ಮತ್ತು ಅನುರಾಗ್ ಠಾಕೂರ್ ವಿರುದ್ಧ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳುವಂತೆ ದೂರು ನೀಡಿದ್ದಾರೆ. ಯಾವುದೇ ಸಂಸದರು ಇನ್ನೊಬ್ಬ ಸಂಸದರ ಹೇಳಿಕೆಯಲ್ಲಿ ಅಸಮರ್ಪಕತೆಯನ್ನ ಎತ್ತಿ ತೋರಿಸುವ ಮೊದಲು ಸ್ಪೀಕರ್ಗೆ ಪತ್ರವನ್ನ ಬರೆಯಬೇಕು ಅಂತ Congress ನಾಯಕರು ಹೇಳಿದ್ದಾರೆ. ರಾಷ್ಟ್ರಪತಿಗಳ ಭಾಷಣಕ್ಕೆ ವಂದನಾರ್ಪಣೆ ಸಲ್ಲಿಸುವ ತಮ್ಮ ಭಾಷಣದ ವೇಳೆ ಪ್ರಧಾನಿ ಮೋದಿ Congress, ಅದರಲ್ಲೂ ಕೂಡ ಪ್ರಮುಖವಾಗಿ RahulGandhi ಮತ್ತು ಹಿಂದಿನ ಯುಪಿಎ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು. ಜೊತೆಗೆ Congress ಚುನಾವಣಾ ಪ್ರಚಾರದ ವೇಳೆ ಆಡಿದ ಭಾಷಣವನ್ನ ಉಲ್ಲೇಖಿಸಿದ್ರು. Congress ಪ್ರಕಾರ ಮೋದಿಯವರು ಲೋಕಸಭೆಯಲ್ಲಿ ಹೇಳಿದ ಆರು ಸಮರ್ಪಕ ಮತ್ತು ಸುಳ್ಳು ಮಾಹಿತಿಗಳು ಯಾವುದು ಅನ್ನೋದನ್ನ ನೋಡೋದಾದ್ರೆ, ಲೋಕಸಭೆಯಲ್ಲಿನ ತಮ್ಮ ಭಾಷಣದಲ್ಲಿ Congress ಪ್ರತಿ ತಿಂಗಳು ಎಂಟು ಸಾವಿರದ ಐನೂರು ರೂಪಾಯಿ ಮಹಿಳೆಯರಿಗೆ ನೀಡುವ ಸುಳ್ಳು ಭರವಸೆಯನ್ನು ನೀಡಿದೆ ಅಂತ ಪ್ರಧಾನಿಗಳು ಹೇಳಿದ್ರು. ಇದು Congress ಸರ್ಕಾರ ಅಧಿಕಾರಕ್ಕೆ ಬಂದು ಸರ್ಕಾರ ರಚನೆಯಾದ್ರೆ ಮಾತ್ರ ನಾವು ಕೊಟ್ಟಿರುವಂತಹ ಭರವಸೆ. Congress ಏಕಾಂಗಿಯಾಗಿ ಸ್ಪರ್ಧಿಸಿದ್ದ ನೂ ಹದಿನಾರು ರಾಜ್ಯಗಳಲ್ಲಿ ವೋಟ್ ಶೇರ್ ಗಣನೀಯವಾಗಿ ಕಮ್ಮಿಯಾಗಿದೆ ಎನ್ನುವ ಸುಳ್ಳು ಮಾಹಿತಿಯನ್ನು ಮೋದಿ ನೀಡಿದ್ದಾರೆ. ಅಸಲಿಯಾಗಿ ನಮ್ಮ ವೋಟ್ ಶೇರ್ ಹಿಮಾಚಲ ಪ್ರದೇಶ, ಜಾರ್ಖಂಡ್, ಕರ್ನಾಟಕ, ತೆಲಂಗಾಣ ಮುಂತಾದ ಕಡೆ ಹೆಚ್ಚಾಗಿದೆ. ಮೂರನೇದು, Congress ನೇತೃತ್ವದ ಯುಪಿಎ ಸರ್ಕಾರದ ಅವಧಿಯಲ್ಲಿ ನಮ್ಮ ಸೈನಿಕರಿಗೆ ಬುಲೆಟ್ ಪ್ರೂಫ್ ಜಾಕೆಟ್ ಅನ್ನ ನೀಡಲಾಗಿಲ್ಲ ಎನ್ನುವ ವಿಚಾರವನ್ನ ಮೋದಿ ಪ್ರಸ್ತಾವಿಸಿದ್ರು. ಜಾಕೆಟ್ನಲ್ಲಿ ಕೊರತೆ ಇತ್ತು. ಮುಂಬೈ ದಾಳಿಯ ವೇಳೆಯೂ ಪೊಲೀಸರಿಗೂ ಜಾಕೆಟ್ ಅನ್ನ ನೀಡಲಾಗಿತ್ತು. ಯುಪಿಎ ಸರ್ಕಾರದ ಅವಧಿಯಲ್ಲಿ ಸೇನೆಗೆ ಫೈಟರ್ ಜೆಟ್ ಕೊಟ್ಟಿಲ್ಲ ಎನ್ನುವ ಸುಳ್ಳು ಮಾಹಿತಿಯನ್ನ ಸದನದಲ್ಲಿ BJP ಸಂಸದ ಅನುರಾಗ್ ಠಾಕೂರ್ ಹೇಳಿದ್ದಾರೆ. Congress ಅವಧಿಯಲ್ಲಿ ಮಿಗ್ ಟ್ವೆಂಟಿ ನೈನ್, ಜಾಗ್ವಾರ್ ಮತ್ತು Mirage two thousand, Sukhoi Su thirty ಜೆಟ್ಗಳನ್ನು ಕೊಡಲಾಗಿತ್ತು. ನಮ್ಮಲ್ಲಿ ಅಣುಬಾಂಬ್ ಅಗ್ನಿ, ಪೃಥ್ವಿ, ಆಕಾಶ್, ನಾಗ್, ತ್ರಿಶೂಲ್, ಬ್ರಹ್ಮೋಸ್ ಮುಂತಾದವು ಇದ್ವು. ಇನ್ನು ಐದನೇದಾಗಿ, ಹಿಮಾಚಲ ಪ್ರದೇಶದ ಹಮೀರ್ಪುರ್ ಕ್ಷೇತ್ರದ ಸಂಸದರಾಗಿರುವ ಅನುರಾಗ್ ಠಾಕೂರ್ ಅವರು ಸುಮಾರು ಇಪ್ಪತ್ತೈದು ಕೋಟಿ ಜನರನ್ನ ಬಡತನದ ರೇಖೆಯಿಂದ BJP ಸರ್ಕಾರದ ಅವಧಿಯಲ್ಲಿ ಮೇಲೆ ತರಲಾಗಿದೆ. ಇದು ಕೂಡ ಸರ್ಕಾರದ ಸುಳ್ಳು ಮಾಹಿತಿ. ಅನುರಾಗ್ ಠಾಕೂರ್ ಅವರು ಪ್ರಧಾನಿ ಮೋದಿಯವರು ಒಂದೇ ಒಂದು ದಿನ ರಜೆ ತೆಗೆದುಕೊಳ್ಳದೆ ಕೆಲಸವನ್ನ ಮಾಡಿದ್ದಾರೆ ಅಂತ ಲೋಕಸಭೆಯಲ್ಲಿ ಹೇಳಿದ್ದಾರೆ. ಹಾಗಾದ್ರೆ ಲೋಕಸಭಾ ಚುನಾವಣಾ ಪ್ರಚಾರದಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾಗ ಅದು ಯಾವ ವರ್ಗದ ರಜೆಯಡಿಯಲ್ಲಿ ಬರ್ತದೆ ಅಂತ Congress ಸ್ಪೀಕರ್ ಅವರಿಗೆ ದೂರನ್ನ ಸಲ್ಲಿಸಲಾಗಿದೆ.